12 ಜ್ಯೋತಿರ್ಲಿಂಗದಾಗ ಕೊನೆಯ ಜ್ಯೋತಿರ್ಲಿಂಗ.
ಪರಂ ಘೃಷ್ಣೇಶ್ವರಂ.
ಮೊದಲಿನ ಕಾಲದಾಗ ಮುಸ್ಲಿಮ್ಸು ಹಿಂದೂಗಳನ್ನ ಭಾಳ ಕ್ರೂರವಾಗಿ ಖಂಡನೆ ಮಾಡಿ ಮುಸ್ಲಿಂ ಧರ್ಮಕ್ಕೆ ಕನ್ವರ್ಟ್ ಮಾಡಿರ್ತಾರೆ. ಇಡೀ ದೇಶನೇ ಇಷ್ಟಪಡೋಂಥ ಸಾಯಿಬಾಬಾ ಹಿಂದೂ ಧರ್ಮಕ್ಕೆ ಕನ್ವರ್ಟ್ ಆಗ್ತಾರೆ. ರೈಟಿಗೆ ಹೋದರೆ ನಾಗ್ಪುರ, ಲೆಫ್ಟಿಗೆ ಹೋದರೆ ಮುಂಬೈ.
ಇವಾಗ ಎದ್ದು ಜಳಕ ಮಾಡ್ಕೊಂಬಿಟ್ಟು ಗಾಡಿ ಹತ್ರ ಹೋಗಿ ಇವಾಗೆಲ್ಲ ಸೆಟ್ ಮಾಡಬೇಕು. ಬನ್ನಿರಿ, ಟಾಪ್ ಬಾಕ್ಸ್ ಹಾಕ್ಕೊಂಡು ಟೈರ್ ಬ್ಯಾಗೆಲ್ಲ ಕಟ್ಕೊಂಡು ಇವಾಗ ಮುಂದಕ್ಕೆ ಹೊಂಟೀವಿ.
ನಿನ್ನೆ ನೈಟು ಶಿರಡಿ ದರ್ಶನ ಮಾಡ್ಕೊಂಡಿವಿ. ಇವಾಗ ರೂಮ್ ಚೆಕ್ಔಟ್ ಆಗಿ ಗೃಷ್ಣೇಶ್ವರ ಕಡೆ ಹೊಂಟಿವಿ. ಗೃಷ್ಣೇಶ್ವರ ಇಲ್ಲಿಂದ ಇನ್ನು 95 ಕಿಲೋಮೀಟ್ರ್ ಅದ. 2 ಅವರ್ ತೋರ್ಸಾಕತ್ತದ. ಹಿಂದೆ ಸಾಯಿಬಾಬಾ ಟೆಂಪಲ್ಲು. ಇಲ್ಲಿ ನೋಡ್ರಿ ಏನು ಮಸ್ತ್ ಮಾಡ್ಯಾರ. ಮೂರ್ತಿ ಒಳಗೆ ಗಡಿಗೆ ಒಳಗೆ ನೀರು ಬೀಳಂಗ ಕಂಟಿನ್ಯೂ. ಇದು ಕ್ಯೂ ಲೈನ್, ಇದು ಗೇಟ್ ನಂಬರ್ 5. ಇದು ಏನದ ಗೇಟ್ ನಂಬರ್ 1 ಎಂಟ್ರೆನ್ಸು. ಇದು ಲಾಕರ್ ರೂಮು, ಇದು ಮಿಡಲ್ ಇರೋದು. ಈ ಕಡೆ ಏನದ ಜನಗಳಿಗೆ ಗೇಟ್ ನಂಬರ್ 7 ಲಸಿ ಉಚಿತ ಪ್ರವೇಶ ಇರೋದು. ಉಳಿದು ಎಲ್ಲ ಗೇಟ್ಗಳದಾಗ ಏನದ ಅಮೌಂಟ್ ಫಿಕ್ಸ್ ಅದ. ಇಷ್ಟು ಅಮೌಂಟ್ ಕೊಟ್ಟರೆ ದರ್ಶನ ಬೇಗ ಬೇಗ ಆಗಂತಾರ. ಲಾಸ್ಟು ಬಾಬಂದು ಒಂದು ದರ್ಶನ ತೊಗೊಂಬಿಟ್ರೆ. ಇವಾಗ ಸರ್ವಿಸ್ ರೋಡ್ ಬಿಟ್ಟು NH ರೋಡಿಗೆ ಜಾಯ್ನ್ ಆದ್ವಿ. ಇಲ್ಲಿಂದ ಇನ್ನೊಂದು 85 ಕಿಲೋಮೀಟ್ರ್ ಅದ.
ಇದೇನು ರೋಡ್ ಅದಲ್ಲ, ಇದೇನು ಭಾಳ ದೂರ ಇಲ್ಲ. ಇನ್ನೊಂದು ಸ್ವಲ್ಪ ಹೊತ್ತಿಗೆ ಎಲ್ಲ ಸರ್ವಿಸ್ ರೋಡ್ ಬಂದ್ಬಿಡ್ತಾವೆ. ಹೈವೇ ಎಲ್ಲ ಓದು ಇನ್ನು ಮುಂದೆಲ್ಲ.
ಏನು ವ್ಯೂ ನೋಡಿದ್ರಲ್ಲ, ಗುಡ್ಡ ಇದೆಲ್ಲ ಈ ಕಡೆ ಎಲ್ಲ ಅದೆಲ್ಲ ಇರಲ್ಲ, ಇದೆಲ್ಲ ಪ್ಲಾಟ್ ಏರಿಯಾ ಇದು. ಮತ್ತು ಎಲ್ಲರ ಕಡೆ ಹೋದರೆ ಅಲ್ಲೊಂದು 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 ಕಾಣ್ಬೋದು ಗುಡ್ಡ. ಇಲ್ಲೆಲ್ಲ ಕಾಣಲ್ಲ, ಪೂರ್ತಿ ಪ್ಲಾಟ್ ನಮ್ಮ ಕಡೆ ಇದ್ದಂಗೆ ಇರಲ್ಲ. ಇವಾಗ ಏನು ಇಲ್ಲಿ ಗೃಷ್ಣೇಶ್ವರಕ್ಕೆ ಹೊಂಟಿವಲ್ಲ, ಇದು 12 ಜ್ಯೋತಿರ್ಲಿಂಗದಾಗ ಕೊನೆಯ ಜ್ಯೋತಿರ್ಲಿಂಗ. ಅಂದ್ರೆ 12 ಜ್ಯೋತಿರ್ಲಿಂಗದಾಗ ಕೊನೆಯ ಲಾಸ್ಟ್ನೇ ಜ್ಯೋತಿರ್ಲಿಂಗ ಇದು ಮಾಡಿರೋದು. ಬಟ್ ನಾನು ಹೋಗ್ತಿರೋದು 6ನೇ ಜ್ಯೋತಿರ್ಲಿಂಗ. ಇದು ಒಂದು ನೋಡಿದ್ರೆ ನಾನು ಕಂಪ್ಲೀಟ್ 6 ಜ್ಯೋತಿರ್ಲಿಂಗ ನೋಡ್ದಂಗೆ ಆಗುತ್ತೆ. ಇನ್ನೂ 6 ನೋಡಬೇಕು. ಈ ಗುಡಿ ದೆಹಲಿ ಸುಲ್ತಾನರು ನಾಶ ಮಾಡಿರ್ತಾರದು. ಪೂರ್ತಿ ಡೆಮೊಲೇಷನ್, ಮೇಲ್ಗಡೆದೆಲ್ಲ ಗುಡಿ ಎಲ್ಲ ಇದಾಗಿರ್ತದೆ, ದೇವ್ರಿಗೇನು ಧಕ್ಕೆ ಆಗಿರಲ್ಲ. ಮತ್ತೆ ಅದನ್ನು ಜೀರ್ಣೋದ್ಧಾರ ಮಾಡ್ತಾರೆ. ಎರಡು ಸತಿ ಜೀರ್ಣೋದ್ಧಾರ ಮಾಡಿದ ಮ್ಯಾಗ ಇವಾಗ ಅದು ಗುಡಿ ಸಹ ಹಳೆ ಕಾಲದ ಗುಡಿ ಥರ ಕಾಣಲ್ಲ, ಪೂರ್ತಿ ಒಂಥರ ಹೊಸ ಗುಡಿನೇ ಕಾಣುತ್ತದು ಜೀರ್ಣೋದ್ಧಾರ ಮಾಡಿದ್ರಿಂದ. ಇನ್ನೊಂದು ಹೇಳ್ಬೇಕು, ಈ ಸಾಯಿಬಾಬನ ದರ್ಶನ ಮಾಡಿದ್ವಲ್ಲ, ಅಲ್ಲಿ ಶಿರ್ಡಿ ಸಾಯಿಬಾಬನ ತಲೆ ಮ್ಯಾಗ ಓಂ ಅಂತೇಳಿ ದೊಡ್ಡದಾಗಿ ಹಾಕ್ಯಾರ. ಮತ್ತು ಅಲ್ಲೆಲ್ಲ ಪೂಜೆ ಹಿಂದೂ ಇದ್ರ ಥರನೇ ಪೂಜೆ ಮಾಡ್ತಾರೆ. ಇದನ್ನು ಯಾಕೆ ಹೇಳಕತ್ತೀನಪ್ಪ ಅಂತಂದ್ರೆ, ಮೊದಲಿನ ಕಾಲದಾಗ ಮುಸ್ಲಿಮ್ಸು ಹಿಂದೂಗಳ್ನ ಭಾಳ ಕ್ರೂರವಾಗಿ ಖಂಡನೆ ಮಾಡಿ ಮುಸ್ಲಿಂ ಧರ್ಮಕ್ಕೆ ಕನ್ವರ್ಟ್ ಮಾಡಿರ್ತಾರೆ. ಆದ್ರೆ ಯಾವುದೇ ಇತಿಹಾಸ ತೆಗೆದು ನೋಡ್ರಿ,
ಹಿಂದೂಗಳು ಯಾವುದೇ ರೀತಿಯಾಗಿಯೂ ಕನ್ವರ್ಟ್ಗಳು ಮಾಡ್ಕೊಂಡಿಲ್ಲ ಅಂತೇಳಿ ಇತಿಹಾಸ ಹೇಳ್ತದೆ.
ಅಂಥದ್ರಾಗ ಇಡೀ ದೇಶನೇ ಇಷ್ಟಪಡೋಂಥ ಸಾಯಿಬಾಬಾ ಹಿಂದೂ ಧರ್ಮಕ್ಕೆ ಕನ್ವರ್ಟ್ ಆಗ್ತಾರೆ. ಕನ್ವರ್ಟ್ ಆಗ್ತಾರಂತ ಪೂರ್ತಿ ಕನ್ವರ್ಟ್ ಆಗಿರಲ್ಲ, ಬಟ್ ಅವರೆಲ್ಲ ನಂಬಿಕೆಗಳು ಇಲ್ಲಿರ್ತಾವೆ. ಏನು ಮೇಲೆ ಕಾಣುತ್ತಲ್ಲ ಬ್ರಿಡ್ಜು, ಅದು ನಾಗ್ಪುರ ಮುಂಬೈ ಹೈವೇ ಅದು ಮೇಲಿರೋದು. ರೈಟಿಗೆ ಹೋದರೆ ನಾಗ್ಪುರ, ಲೆಫ್ಟಿಗೆ ಹೋದರೆ ಮುಂಬೈ. Railway gate.
ನೋಡ್ರಿ, ನಮ್ಮ ಕಡೆ ಕಂಟಿ ಬಳ್ಕೊಂಡಂಗೆ ಸುತ್ತಮುತ್ತ ಎಲ್ಲ ಪೂರ್ತಿ ಇದಾಗ್ಬಿಟ್ಟು.
ಇನ್ನು ಘೃಷ್ಣೇಶ್ವರ ಎಷ್ಟಪ್ಪ, ಇನ್ನೂ 2 ಕಿಲೋಮೀಟ್ರ್ ಅದ. ಇಲ್ಲಿ ರೈಟ್ ತಗೋಬೇಕು. ಅಜಂತ ಎಲ್ಲೋರ ಕೇವ್ಸ್ ಮುಂದದ ಮೇನ್ ರೋಡು. ಈ ಕಡೆ ಹೋದ್ರೆ ಘೃಷ್ಣೇಶ್ವರ ಜ್ಯೋತಿರ್ಲಿಂಗ. ಘೃಷ್ಣೇಶ್ವರ ಜ್ಯೋತಿರ್ಲಿಂಗದ ದ್ವಾರ ಬಾಗಿಲ ಇದು. ಇಲ್ಲಿಂದ 1 ಕಿಲೋಮೀಟ್ರ್ ಒಳಗಡೆ ಅದ. ರೂಮಿಂದ ಬಂದು ಇವಾಗ ಇಲ್ಲಿ ಪಾರ್ಕ್ ಮಾಡಿ ದರ್ಶನಕ್ಕೆ ಹೊಂಟಿವಿ.
ನಿಮ್ಗೆ ಅವಾಗಲೇ ಹೇಳಿದ್ನಲ್ಲ, ದೆಹಲಿ ಸುಲ್ತಾನ್ರು ಇದನ್ನು ನಾಶ ಮಾಡ್ಯಾರ ಅಂತೇಳಿ. ಬಾಜು ನೋಡ್ರಿ, ಹಿಂದ್ಗಡೆ ಮುಂದ್ಗಡೆ ಎಲ್ಲ ಒಂದು ಗುಂಬಜ್ ಥರ ಕಟ್ಟ್ಯಾರ. ಬಟ್ ಒಳಗಡೆ ದೇವ್ರಿಗೆ ಏನೂ ಮಾಡಿಲ್ಲ, ನಾಶ ಮಾತ್ರ ಪೂರ್ತಿ ಮಾಡಿದ್ರು.
ಟೇಸ್ಟ್ नहीं ಕೈ.
ಇದೇ ಮೇನ್ ಇರೋ ಗುಡಿ. ಇವಾಗ ದರ್ಶನ ಮಾಡ್ಕೊಂಡು ಒಳಗಡೆ ಬಂದಿವಿ ನೋಡ್ರಿ. ಮೇಲ್ಗಡೆ ಪೂರ್ತಿ ಎಲ್ಲ ಹೊಸದಿತ್ತು. ಬನ್ರಿ, ಇವಾಗ ಮುಂದ್ಗಡೆ ಇಲ್ಲಿಂದ ಮಂಟಪ ನೋಡೋಕೆ ಒಂಥರ ವ್ಯೂ ಪಾಯಿಂಟ್ ಅದ. ಅಲ್ಲಿಗೆ ಹೋಗ್ಬಿಟ್ಟು ಹೆಂಗೆ ಕಾಣುತ್ತೆ ಅಂತೇಳಿ ಇಲ್ಲಿಂದ ತೋರಿಸ್ತೀನಿ. ಕೃಷ್ಣೇಶ್ವರ ಏನು ಟೆಂಪಲ್ ಅದಲ್ಲ, ಅದ್ರ ಮುಂದ್ಗಡೆ ಈ ಥರ ಇದು ಮಾಡ್ಯಾರ. ಮೋಸ್ಟ್ಲಿ ಇದು ರಾಜರಿಗಾಗಿ ಮಾಡಿರೋ ಜಾಗ ಅನ್ಸುತ್ತೆ ನೋಡ್ರಿ. ಮೇಲ್ಗಡೆ ಎಲ್ಲ ಪೂರ್ತಿ ಹೊಸದು, ಎಲ್ಲ ದಾಳಿ ಮಾಡಿ 2-3 ಸರಿ ಇದು ಜೀರ್ಣೋದ್ಧಾರ ಮಾಡ್ಯಾರ ಗುಡಿ. ಆದ ಕಾರಣ ಇದೆಲ್ಲ ಪೂರ್ತಿ ಹೊಸದ ಥರ ಕಾಣುತ್ತೆ. ನಾವೇನು ರೂಮ್ ಮಾಡೀವಲ್ಲ, ಅಲ್ಲಿಂದ ಜಸ್ಟ್ ಒಂದು 50 to 60 metre ಒಳಗೆ ಗುಡಿ ಇತ್ತದು. ಇದು ಕಾಣುತ್ತಲ್ಲ, ಇದೇ ಕೃಷ್ಣೇಶ್ವರ ಟೆಂಪಲ್ಲು. ಭಾರಿ ಅನುಕೂಲ ಮಾಡ್ಯಾರ. ಬಟ್ ಇಲ್ಲೆಲ್ಲ ಅಲ್ಲಿ ಕ್ಯೂ ಹಚ್ಚೋದು ಒಂದು ಸ್ವಲ್ಪ ಸ್ಟಾರ್ಟಿಂಗ್ ಇದ್ರಾಗ ಸರಿ ಮಾಡಿಲ್ಲ. ಒಳಗಡೆ ಪೂರ್ತಿ ಎಲ್ಲ ಕ್ಲೀನ್ ಅದ ನೋಡ್ರಿ ಹೆಂಗದ ಸುತ್ತಮುತ್ತ. ಇಲ್ಲಿಂದ ಬರೀ ಎಲ್ಲೋರ ಜಸ್ಟ್ 1 ಕಿಲೋಮೀಟ್ರ್ ಅದ. ಇದು ಪೂರ್ತಿ ಗರ್ಭಗುಡಿ ನೋಡ್ರಿ. ಅವಾಗ ಸೈಡಿಗೆ ಕಾಣುತ್ತೆ ನೋಡ್ರಿ ಅಲ್ಲಿ ಗುಂಬಜ್. ಅವಾಗ ಅಲ್ಲಿ ಕಾಣುತ್ತಲ್ಲ ಅದೇ ಎಲ್ಲೋರ.